Hi friends, Ellavu Vismaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಕೊಡುವ ಕೆಲವು ಮಾಹಿತಿಯಿಂದ ನಿಮ್ಮ ಮನೆಯ ಸಮಸ್ಯೆಗಳು ಬಗೆಹರಿಸಬಹುದು. ಅದಕ್ಕಾಗಿ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ.
ಈ ಥರ ನಾಲ್ಕು ಚಿಕ್ಕ ಲೋಟಗಳನ್ನ ತಗೊಳ್ಳಿ. ಆ ಲೋಟಗಳಿಗೆ ಈ ಥರ ಈ ರೀತಿ ಲೋಟದ ತುಂಬ ಉಪ್ಪು, ನಿಮ್ಮ ಮನೇಲಿರ್ತಕ್ಕಂಥ ಉಪ್ಪನ್ನು ನಾಲ್ಕು ಲೋಟಗಳಿಗೆ ನಾಲ್ಕು ಲೋಟದ ತುಂಬ ಉಪ್ಪನ್ನು ತುಂಬಿ ಮನೆಯ ಮುಖ್ಯ ನಾಲ್ಕು ದಿಕ್ಕುಗಳಲ್ಲಿ ಈ ನಾಲ್ಕು ಲೋಟಗಳಲ್ಲಿರುವಂಥ ಉಪ್ಪನ್ನು ಇಟ್ಟುಬಿಡಬೇಕು. ಮುಖ್ಯವಾದ ದಿಕ್ಕುಗಳು ಗೊತ್ತಲ್ವಾ? ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಈ ನಾಲ್ಕು ದಿಕ್ಕುಗಳಲ್ಲಿ ಇಟ್ಟರೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಅಂದರೆ ಕೆಲವು ನೆಗೆಟಿವ್ ಎನರ್ಜಿ ಮನೆಗೆ ಪಾಸ್ ಆಗ್ತವೆ. ಆ ಮನೆಗೆ ಪಾಸ್ ಆಗ್ತಕ್ಕಂಥ ಎನರ್ಜಿ ಆ ಮನೆ ಒಳಗಡೆ ಬರೋದಿಲ್ಲ. ಹಾಗೆ ಮನೆಗೆ ದೃಷ್ಟಿ ಆಗ್ತದೆ, ಆ ದೃಷ್ಟಿ ಕೂಡ ಆಗೋದಿಲ್ಲ. ಮನೇಲಿ ಋಣಾತ್ಮಕ ಶಕ್ತಿಗಳು ವಿನಾಶ ಆಗ್ತವೆ. ಉಪ್ಪು ಎಂತಹ ಶಕ್ತಿ ಅಂದರೆ, ಉಪ್ಪನ್ನು ಹಿಡಿದು ಶಾಪ ಹಾಕಿದ್ರೆ ಎಷ್ಟೋ ಜನ ಕಷ್ಟನೂ ಬಂದ್ಬಿಡುತ್ತಂತೆ. ಹಾಗೆ ಉಪ್ಪಿನಿಂದ ಸತ್ಯ ಮಾಡ್ತಾರೆ, ಉಪ್ಪಿನಂಥ ಸತ್ಯ ಯಾವುದೂ ಇಲ್ಲ ಅಂತ. ಅದಕ್ಕೆ ಉಪ್ಪು ತುಂಬ ಶ್ರೇಷ್ಠವಾದುದು ನಮ್ಮ ಹಿಂದೂ ಧರ್ಮದಲ್ಲಿ. ಉಪ್ಪನ್ನು ನಾಲ್ಕು ದಿಕ್ಕಿನಲ್ಲಿ ಇಟ್ಟಾಗ ಅದು ಎಷ್ಟು ನಾಲ್ಕು ದಿಗ್ಬಂಧನ ಆದಂತೆ. ಆ ದಿಗ್ಬಂಧನ ಮೀರಿ ಕೆಟ್ಟ ಶಕ್ತಿಗಳು ನಮ್ಮ ಮನೆಗೆ ಬರೋದಿಲ್ಲ. ದೃಷ್ಟಿ ಆಗೋದು ಅಂತ ಕೆಲವು ಸಮಸ್ಯೆಗಳು, ಅಮಸಂಖ್ಯೆ ಅದು ಇದು ಅಂತಾರಲ್ಲ, ಅವೇನು ಆಗೋದಿಲ್ಲ ಫ್ರೆಂಡ್ಸ್. ಪ್ರತಿ ಅಮಾವಾಸ್ಯೆಗೆ ಅಥವಾ ಪ್ರತಿ ಹುಣ್ಣಿಮೆ ದಿನ ಇದನ್ನು ಬದಲಾಯಿಸತಕ್ಕದ್ದು. ಇನ್ನು ಮನೆ ಒರೆಸ್ತಕ್ಕಂಥ ನೀರು, ಈ ನೀರಿಗೆ ಏನು ಮಾಡಬೇಕು? ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಉಪ್ಪಿನ ಪುಡಿ, ಸ್ವಲ್ಪ ಗಂಜಳ, ಇಷ್ಟನ್ನು ಹಾಕ್ಬಿಟ್ಟು ಮನೆ ಒರೆಸೋದ್ರಿಂದ ಮನೆಯಲ್ಲಿ ಕೀಟಗಳು, ಸಣ್ಣ ಪುಟ್ಟ ಹುಳ ಉಪ್ಪಟಗಳು ಇರಲ್ಲ. ಅದ್ರ ಜೊತೆಗೆ ಮನೆಗೆ ಧನಾತ್ಮಕ ಪರಿಣಾಮವಾಗಿ ಬೀರುತ್ತೆ, ಧನಲಾಭ ಆಕರ್ಷಣೆ, ಮನೆಯಲ್ಲಿ ದಾರಿದ್ರ್ಯ ಎಂಬುದು ಇರುವುದಿಲ್ಲ, ಮನೆ ಶುದ್ಧವಾಗಿರುತ್ತೆ, ನೆಗೆಟಿವ್ ಎನರ್ಜಿ ಇರುವುದಿಲ್ಲ, ಎಲ್ಲವೂ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಮನೆ ಒಂದು ನಂದ ಗೋಕುಲ ಹಾಗೆ ಒಂದು ದೇವಸ್ಥಾನದಂಥ ಅನುಭವ ಆಗ್ತದೆ. ಇಷ್ಟನ್ನು ಹಾಕಿ ಮನೆ ಒರೆಸೋದ್ರಿಂದ ಮನೆ ಫಲಿತಾಂಶ ಉತ್ತಮವಾಗ್ತದೆ. ಮನೆಯಲ್ಲಿ ಜಗಳ, ಸಂಕಟಗಳು, ಸಣ್ಣ ಪುಟ್ಟ ಆಲೋಚನೆಗಳು ಕೂಡ ಕಮ್ಮಿ ಆಗ್ತವೆ. ಈ ಪ್ರಯತ್ನ ಕೂಡ ಮಾಡಿ. ಇನ್ನು ಪರಕೆನ ಯಾವಾಗಲೂ ತುಳಿಬಾರ್ದು ಫ್ರೆಂಡ್ಸ್. ಯಾಕೆಂದರೆ ಇದು ಲಕ್ಷ್ಮಿಯ ಒಂದು ಅಸ್ತ್ರ, ವೆಪನ್. ಇದು ನಮ್ಮ ಮನೆಯ ಶುದ್ಧ ಮಾಡೋದಕ್ಕೆ ಇರ್ತಕ್ಕಂಥ ಒಂದು ಆಯುಧ.
ನಮ್ಮ ಆಯುಧನ ನಾವೇ ಒದೆಯೋದು ತುಳಿಯೋದು ಮಾಡೋಕ್ಕಾಗಲ್ಲ. ಉದಾಹರಣೆ, ನಾವು ಚಾಕುನಲ್ಲಿ ತರಕಾರಿ ಕಟ್ ಮಾಡ್ತೀವಿ. ಅದೇ ಚಾಕುನಲ್ಲಿ ನಾವು ನೆವೆ ಆದರೆ ಕೆರ್ಕೊಳ್ಳೋಕ್ಕಾಗುತ್ತಾ? ಆ ಕೆರೆದ್ಬಿಟ್ಟು ಅದೇ ಚಾಕುನಲ್ಲಿ ಕಟ್ ಮಾಡ್ತೀರಾ? ಇಲ್ಲ ತಾನೆ, ಅಸಹ್ಯ ಆಗುತ್ತೆ ತಾನೇ. ಹಾಗೆ ಈ ಪೊರಕೆ ಕೂಡ ಶುದ್ಧವಾದದ್ದು, ಲಕ್ಷ್ಮಿಯ ಆಯುಧ ಆಗಿದ್ದರಿಂದ ಅದನ್ನು ಗುಡ್ಸಾದ ಮೇಲೆ ಒಂದು ಕಾಣದೇ ಇರೋ ಜಾಗದಲ್ಲಿ ಇಡಬೇಕು. ಹೋಯ್ತಾ ಬರ್ತಾ ಇದನ್ನು ನೋಡ್ತಾನೂ ಇರಬಾರ್ದು. ಇದು ಒಂದು ಮನೆಯ ಯಜಮಾನನಿಗೆ ಸಮಸ್ಯೆ ಉಂಟು ಮಾಡಬಹುದು. ಇದು ಶುದ್ಧವಾದ ಸ್ಥಾನದಲ್ಲಿ ಮನೆಯಲ್ಲಿ ಇರಬೇಕು. ಹಾಗೆ ಕಾಪಾಡ್ಕೊಳ್ಳಿ, ಇದನ್ನು ಶುದ್ಧವಾಗಿ ನೋಡ್ಕೊಳ್ಳಿ. ನಿಮ್ಮ ಮನೆ ಸ್ವಚ್ಛ ಆದಂಗೆ ನಿಮ್ಮ ಮನಸ್ಥಿತಿ ಕೂಡ ಸ್ವಚ್ಛವಾಗಿ ಇರುತ್ತೆ. ಇನ್ನು ಸಣ್ಣ ಪುಟ್ಟ ವ್ಯರ್ಥ ಆಗಿರ್ತಕ್ಕಂಥ ತರಕಾರಿಗಳು, ಹಣ್ಣು ಹಂಪಲುಗಳು ಇವನ್ನೆಲ್ಲ ಮೋರಿಗೆ ಹಾಕೋ ಬದಲು, ಕಸಕ್ಕೆ ಹಾಕೋ ಬದಲು ಅಕ್ಕಪಕ್ಕ ದನಗಳು, ಮೇಕೆ, ಆಡು, ಕುರಿಗಳಿಗೆ ಹಾಕೋದ್ರಿಂದ ಅವಕ್ಕೂ ಪ್ರೋಟೀನ್ ಬರ್ತವೆ, ಅದಕ್ಕೂ ಶಕ್ತಿ ಬರ್ತದೆ, ಅದಕ್ಕೂ ಹೆಲ್ತ್ ಚೆನ್ನಾಗಿರುತ್ತೆ. ದಯವಿಟ್ಟು ಇದನ್ನು ವ್ಯರ್ಥ ಮಾಡಬೇಡಿ. ಇದನ್ನು ನೀವು ಉಪಯೋಗ ಆಗಲಿಲ್ಲ ಅಂದರೆ ಕೊನೆಗೆ ಮರ ಗಿಡಗಳಿಗೆ ಹಾಕಿದರೆ ಗೊಬ್ಬರನಾದರೂ ಆಗುತ್ತೆ. ಇಂಥ ಪ್ರಯತ್ನಗಳ ಮಾಡಿ. ನಮ್ಗೆ ಉಪಯೋಗ ಆಗದೇ ಇದ್ದರೆ ಮತ್ತೊಬ್ಬರಿಗಾದರೂ ಉಪಯೋಗ ಮಾಡಬೇಕು ಅಂಥ ಕೆಲಸಗಳನ್ನ ಮಾಡಿ. ಮತ್ತೊಬ್ಬರು ಸಹಾಯ ಆಗ್ದಂಗಾಗುತ್ತೆ. ಪ್ರಾಣಿ ಪಕ್ಷಿ ಆಗಿರಲಿ ಅಥವಾ ಮರ ಗಿಡಗಳೇ ಆಗಿರಲಿ, ಯಾವುದಕ್ಕೆ ಮಾಡಿದ್ರೂ ಅದು ಒಂದು ಸಹಾಯನೇ ತಾನೇ. ಇನ್ನು ಮನೇಲಿರ್ತಕ್ಕಂಥ ಗ್ಯಾಸ್ ಸ್ಟವ್, ಈ ಗ್ಯಾಸ್ ಸ್ಟವ್ನ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೋತೀವೋ ಅಷ್ಟು ಒಳ್ಳೆಯದು. ಯಾಕೆಂದರೆ ನಾವು ಆಹಾರ ಮಾಡುವಾಗ ಇದರಲ್ಲಿರ್ತ ಸಣ್ಣ ಪುಟ್ಟ ಕೀಟಾಣುಗಳಿರ್ಬೋದು, ಹುಳ ಅದು ಇದು ಊಟಕ್ಕೆ ಸೇರಿದ್ರೆ ಸಮಸ್ಯೆ ಆಗುತ್ತೆ. ಅದ್ರ ಜೊತೆಗೆ ಇದು ಶುದ್ಧವಾಗಿಲ್ಲ ಅಂದರೆ ನಮ್ಮ ಆಹಾರ ತಿನ್ನುವಂಥ ನಮ್ಮ ಹೊಟ್ಟೆಗೂ ತೊಂದರೆ ಆಗ್ತದೆ. ಮುಖ್ಯವಾಗಿ ಒಲೆ ಎಂಬುದು ದೇವರಿಗೆ ಇಷ್ಟವಾದಂಥದ್ದು. ಇದು ದೇವರ ಅಡುಗೆ ಕೋಣೆನ ದೇವರ ಕೋಣೆಗೆ ಹೋಲಿಸ್ತೀವಿ. ಏಕೆಂದರೆ ಇದು ಎಷ್ಟು ಶುದ್ಧವಾಗಿರ್ತೀವೋ ಅಷ್ಟು ಶುದ್ಧ ಅಂತ ಇಟ್ಕೋಬೇಕು. ಇದಕ್ಕೆ ನಿಂಬೆ ರಸ ಉಪಯೋಗ ಮಾಡೋದ್ರಿಂದ ಕ್ಲೀನ್ ಮಾಡ್ಕೋಬೋದು, ಅಥವಾ ಡೆಟಾಲ್ ಅಂತ ಬರುತ್ತೆ, ಅದರಿಂದನೂ ಉಪಯೋಗ ಮಾಡಿ ಕ್ಲೀನ್ ಮಾಡಿಕೊಂಡು ಇದು ಶುದ್ಧವಾಗಿ ಇಟ್ಕೊಳ್ಳಿ. ಆ ಶುದ್ಧತೆಯಿಂದ ದೇವರೇ ಬಂದು ಊಟ ತಿಂದದಂಥ ಅನುಭವ ಆಗ್ತದೆ. ಇಲ್ಲವಾದರೆ ನೀವು ಆಸ್ಪತ್ರೆ ಕಡೆ ಹೋಗ್ತಾ ಬರ್ತಾ ಇರೋದು ಗ್ಯಾರಂಟಿ. ಆಸ್ಪತ್ರೆ ನಿಮ್ಮ ಅತ್ತೆ ಮನೆ ಆಗ್ಬಿಡುತ್ತೆ, ನೆನಪಿರಲಿ. ಉಳಿದಂಥ ಅನ್ನ ಏನೇ ಆಹಾರ ಇರ್ಬೋದು, ಇದನ್ನು ಮೋರಿಗೆ ಹಾಕಬೇಡಿ, ಕಸಕ್ಕೂ ಹಾಕಬೇಡಿ. ಹಸುಗಳಿಗೆ, ನಾಯಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಹೊರಗಡೆ ನಿಮ್ಮ ಮನೆ ಟೆರಸ್ ಇದ್ದರೆ ಟೆರಸ್ಗೆ ಹಾಕಿ, ಅಥವಾ ಡಬ್ಬ ಇದ್ದರೆ ಡಬ್ಬಕ್ಕೆ ಹಾಕಿ, ಇಲ್ಲ ಅಕ್ಕಪಕ್ಕ ಮನೆಯವರು ಹಸು ಸಾಕಿದರೆ ಅವರು ಮನೆಗೆ ತಗೊಂಡೋಗಿ ಕೊಡಿ. ಅವುಗಳಿಗಾದರೂ ಹೊಟ್ಟೆ ತುಂಬುತ್ತೆ, ಅದ್ರ ಪುಣ್ಯನಾದರೂ ನಿಮಗೆ ಸಿಗುತ್ತೆ. ದಯವಿಟ್ಟು ವ್ಯರ್ಥ ಮಾಡಬೇಡಿ. ಕರ್ಮ ರಿಟರ್ನ್ಸ್ ಅನ್ನುವಂಗೆ ಇವತ್ತು ನೀವು ಎಷ್ಟು ವ್ಯರ್ಥ ಮಾಡ್ತೀರೋ ಅಷ್ಟು ನಿಮ್ಮಿಂದ ದೂರ ಆದರೂ ಆಗಬಹುದು. ಎಚ್ಚರವಿರಿ. ಈ ಪಾತ್ರೆಗಳನ್ನು ಕೂಡ ಯಾವಾಗಲೂ ಸಿಂಕಲ್ಲಿ ಇಡಬೇಡಿ.
ಮನೆ ಒಂದು ದೇವಾಲಯ ಇದ್ದಂತೆ. ಮನೆಗೆ ದೇವತೆಗಳು ಸಂಚಾರ ಆದರೂ ಆಗ್ಬೋದು, ಬಟ್ ಅದು ಅಗೋಚರವಾಗಿರ್ತಾರೆ, ನಮ್ಮ ಕಣ್ಣಿಗೆ ಕಾಣಲ್ಲ. ಅಂಥವರು ಮನೆ ಪ್ರವೇಶ ಆದಾಗ ಈ ಥರ ಗಬ್ಬು ನೋಡಿದಾಗ ಅವರು ಮತ್ತೆ ಮನೆಗೆ ಬರೋದಿಲ್ಲ. ಮನೆಗೆ ಬರೋದಿಲ್ಲ ಅಂದರೆ ಮನೆಗೆ ಒಳ್ಳೇದಾಗೋದಿಲ್ಲ. ಒಳ್ಳೇದಾಗಲಿಲ್ಲ ಅಂದರೆ ದರಿದ್ರ ಲಕ್ಷ್ಮಿ ಬರ್ತಾಳೆ, ಅದೃಷ್ಟ ಲಕ್ಷ್ಮಿ ಹೋಗ್ತಾಳೆ. ಅಷ್ಟಾದರೆ ಮುಂದೆ ಏನಾಗುತ್ತೆ ಹೇಳಿ? ನಮ್ಮ ಲೈಫ್ ಸಂಕಟದ ಜೀವನ ಆಗಿರುತ್ತೆ. ಅದರಿಂದ ಅದೆಷ್ಟು ಸಾಧ್ಯವೋ ಅಷ್ಟು ಕ್ಲೀನಾಗಿ ಪಾತ್ರೆಗಳನ್ನ ಇಟ್ಕೊಂಡಿರಬೇಕು. ಹಾಗೆ ಅಷ್ಟು ಶುದ್ಧವಾಗಿ ಸಿಂಕು ಕೂಡ ನಾವು ಕಾಪಾಡ್ಕೋಬೇಕಾಗುತ್ತೆ. ಇದು ಮುಖ್ಯವಾದ ಉದ್ದೇಶ ನೆನಪಿರಲಿ. ಇದು tips ಎಲ್ಲ ಮಾಹಿತಿ, ನಿಮಗೆ ಉಪಯೋಗ ಆಗುವಂಥ ಮಾಹಿತಿ.